ಈ ವಿಚಾರಗಳಲ್ಲಿ ಯಾವಾಗಲೂ ಯಾವಾಗಲೂ ಕ್ರಮ ನಿಯಮಗಳನ್ನು ಉಲ್ಲಂಘಿಸುತ್ತಿದ್ದರು ಎಂದಲ್ಲ. ಇವೆಲ್ಲ ಹೇಳ್ತಿದ್ದಂಗೆ ಶ್ರೀಮತಿಯವರು ಕ್ರಮ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ರಲ್ಲ ಅಂತ ನಮ್ಮ ಮನಸ್ಸಲ್ಲಿ ಭಾವನೆ ಬರ್ಬೋದು. ಅಗತ್ಯವೆನಿಸಿದಾಗ ಮಾತ್ರ ಆ ನಿಯಮಗಳನ್ನು ಕೊಂಚ ಬದಿಗೊತ್ತಿದ್ರು. ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಶ್ರೀಮಾತೆಯವರು ಆ ನಿಯಮಗಳನ್ನು ಬದಿಗೊತ್ತಾ ಇದ್ರು ಅಷ್ಟೇ. ಅಲ್ಲದೆ ತಾವೇ ಕೆಲವು ನಿಯಮಗಳನ್ನು ಹಾಕಿಕೊಂಡದ್ದು ಇತ್ತು. ಉದಾಹರಣೆಗೆ ಕಾಶಿಯು ಶಿವಗುರುವಿನ ಆವಾಸ ಸ್ಥಾನ ಎಂಬಂಥ ಭಾವನೆಯಿಂದ ಅವರು ಅಲ್ಲಿರುವಾಗ ಮಂತ್ರದೀಕ್ಷೆ ಕೊಡುತ್ತಿರಲಿಲ್ಲ. ಕೆಲವೊಂದು ನಿಯಮಗಳನ್ನು ಶ್ರೀಮಾತೆಯವರು ಹಾಕೊಂಡಿದ್ರು. ಏನಂತಂದ್ರೆ, ಕಾಶಿಯಲ್ಲಿ ಶ್ರೀಮಾತೆಯನ್ನ ಹೋದಾಗ, ಕಾಶಿಯಲ್ಲಿ ಹೋದಂಥ ಸಂದರ್ಭದಲ್ಲಿ, ಕಾಶಿ ಅನ್ನುವಂಥದ್ದು ಶಿವಗುರುವಿನ ಆವಾಸ ಸ್ಥಳ. ಅಲ್ಲಿ ರಾಮಕೃಷ್ಣ ನೋಡಿರ್ತಾರೆ, ಆ ಮಣಿಕರ್ಣಿಕ ಘಾಟಲ್ಲಿ ಸಾಕ್ಷಾತ್ ಶಿವ ಬಂದಂಥ ಜೀವರಿಗೆ, ಆತ್ಮಗಳಿಗೆ ಮುಕ್ತಿಯನ್ನು ಕೊಡುವಂಥ ಘಟನೆಯನ್ನ ರಾಮಕೃಷ್ಣ ನೋಡಿರ್ತಾರೆ. ಅದು ನೀವು ಯುಗಾವತಾರ ಪುಸ್ತಕವನ್ನು ಓದಿದ್ರೆ ಆ ಘಟನೆ ಬಗ್ಗೆ ಎಲ್ಲ ಬರುತ್ತೆ. ಅಂದ್ರೆ ಈ ಯಾರು